ಹಾಯ್, ನಮಸ್ಕಾರ. ನಾನು ನಿಮ್ಮ ಶಕುಂತಲಾ ದೀಕ್ಷಿತ್. Welcome to Mane Ruchi program. ಎಲ್ಲ ರೀತಿ ಗೊಜ್ಜು ಮಾಡ್ತಾರೆ. ಗೊಜ್ಜಲ್ಲೂ ಹಿಂಗೂ ವೆರೈಟಿ ಮಾಡ್ತಾರೆ ಅನ್ನೋದು ನಿಮ್ಗೇನಾದರೂ ಗೊತ್ತಾ? ಗೊತ್ತಿಲ್ಲ ಅಂದರೆ ಹಾವೇರಿಯಿಂದ ಬಂದಿದ್ದಾರೆ ಅವ್ರು, ನಮಗೆ ಯಾವ ಥರ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾರೆ. ನೋಡಿ ಯಾವ ಥರ ಟೇಸ್ಟ್ ಇರುತ್ತೆ ಅಂತ. ಇದು ಹಾವೇರಿ ಟೇಸ್ಟ್ ಅಂತಲೂ ಹೇಳ್ಬೋದು. ಅಲ್ಲಿ ಯಾವ ಥರ ಮಾಡ್ತಾರೆ, ಅಲ್ಲಿ ಯಾವ ಥರ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾರೆ, ಅವ್ರು ಯಾವ ಥರ ಮಾಡ್ತಾರೆ ಅನ್ನೋದನ್ನು ಅವ್ರ ಬಾಯಿಂದನೇ ಕೇಳೋಣ ಅಲ್ವಾ? ಅವರೇ ಹೇಳ್ತಾರೆ ನಮಗೆ ಹಾಗೆ ಅಂತ. ಹಾಗಿದ್ರೆ ಅವ್ರನ್ನ ಕರೆಯೋಣ, ಹಾಗಿದ್ರೆ welcome ಮಾಡೋಣ. ಓಕೆ, ಬನ್ನಿಮ್ಮ. Welcome to Mane Ruchi program. ನಿಮ್ಮ ಪರಿಚಯ ಮಾಡಿಕೊಡಿ.
ನಾನು ಹಾವೇರಿಯಿಂದ ಬಂದಿದ್ದೀನಿ.
ಓಕೆ.
ಹಾವೇರಿಯಲ್ಲಿ ರಾಮ ಮಂದಿರ ಇದೆ, ಅಲ್ಲಿ ಮೈತ್ರಿ ಮಹಿಳಾ ಮಂಡಲ ಅಂತಿದೆ.
ಹಾಂ. ಓಕೆ.
ಅಲ್ಲಿ 60 ಮಂದಿ ಮೆಂಬರ್ಸ್ ಇದ್ದೇವೆ ನಾವು.
ಹಾಂ.
ಅವರೆಲ್ಲರೂ ಸೇರಿ ನಾವೆಲ್ಲ ಬೇರೆ ಬೇರೆ ಕಡೆ ಭಜನೆಗೆ ಹೋಗಿರ್ತೀವಿ. ಅಲ್ಲಿ ಬೇಕಾದಷ್ಟು ದೇವಸ್ಥಾನವೂ ಇದೆ.
ಓಕೆ.
ಎಲ್ಲ ಕಡೆ ಭಜನೆ ಪ್ರೋಗ್ರಾಮ್ ಕೊಡಲಿಕ್ಕೂ ಹೋಗಿರ್ತೀವಿ.
ಹಾಂ. ಓಕೆ.
ಇವಾಗ ನಾನು ಕೊಬ್ಬರಿ ಗೊಜ್ಜು ಮಾಡ್ಲಿಕ್ಕೆ ಬಂದಿದ್ದೀನಿ.
ನಿಮ್ಮ ಹೆಸರು ಹೇಳ್ಬಿಡಿ.
ಅದು ನನ್ನ ಹೆಸರು ಸೀತಾಬಾಯಿ ಪಾಟೀಲ್ ಅಂಥೇಳಿ.
ಓಕೆ. ನೀವು ಅಲ್ಲಿ ಅಡುಗೆನೂ ಎಲ್ಲ ಮಾಡ್ತೀರಾ? ನಿಮ್ಮ ಗ್ರೂಪ್ ಇದೆಯಲ್ಲ ಮೈತ್ರೇಯಿ ಮಹಿಳಾ ಮಂಡಳ ಅಲ್ಲಿ?
ಗ್ರೂಪಿದ ಅಡುಗೆ ಏನು ಮಾಡಲ್ಲ, ಆದ್ರೆ ನಾವು ಇದನ್ನು
ಹಾಂ. ಮನೆಯಲ್ಲಿ.
ಮನೆಯಲ್ಲೇ ಮಾಡ್ತೀವಿ.
ಹಾಂ.
ಹಂಗೆ ಮನೆಯಲ್ಲೇ ಮಾಡಿ ರಾಮದೇವ್ರ ಗುಡಿಗೆ ತೊಗೊಂಡೋಗಿ ಅಲ್ಲೆಲ್ಲರೂ ಸೇರಿ
ಓಕೆ.
ಫಂಕ್ಷನ್ ಮಾಡಿಕೊಂಡು.
ನೋಡಿ, ಅವರು ತಮ್ಮ ಗ್ರೂಪನ್ನ ಮನೆಯಲ್ಲೆಲ್ಲ ಐಟಮ್ಸ್ ಮಾಡ್ಕೊಂಡು ಹೋಗಿ ಅಲ್ಲಿ ಊಟ ಮಾಡ್ತಾರೆ. ಓ, ಈ ಸಂಕ್ರಾಂತಿಗೆಲ್ಲ ಆ ಥರವೆಲ್ಲ ಮಾಡ್ತಾರಲ್ವಾ ಆ ಸೈಡೆಲ್ಲ?
ಹಾಂ, ಸಂಕ್ರಾಂತಿಗೆ ಮಾಡ್ತೀವಿ.
ಓಕೆ.
ಬೇಕಾದ್ರೆ ಶ್ರಮ ಭೋಜನ ಅಂಥೇಳಿ ಮಾಡ್ಕೊಂಡು ಬೇರೆ ಎಲ್ಲೇ ಆದರೂ ಹೋಗಿ.
ಹಾಂ ಹಾಂ. ಓಕೆ, ತೋಟದಲ್ಲಿ ಹೊಲದಲ್ಲಿ ತಿನ್ನಕ್ಕೆ ಚೆನ್ನಾಗಿರತ್ತೆ.
ಹಾಂ, ಆಮೇಲೆ ಚೆನ್ನಾಗಿರುತ್ತೆ ಅಂಥೇಳಿ.
ಹಾಂ
ಮತ್ತೆಲ್ಲಾದರೂ ಏನಾದ್ರು ಬೇಕಾದ ಸ್ಥಳಕ್ಕೆಲ್ಲ ಹೋಗಿ ನೋಡಿ, ಅವಾಗೆಲ್ಲರೂ ಒಬ್ಬೊಬ್ಬರು ಮಾತಾಡಿಕೊಂಡು ಒಂದೊಂದೆಲ್ಲ ಮಾಡ್ಕೊಂಡು ಹೋಗಿರ್ತೀವಿ.
ಹಾಂ. ಓಕೆ. ನೀವು ಟ್ರಿಪ್ಪೆಲ್ಲ ಹೋಗ್ತಾ ಇರ್ತೀರಾ ಅಲ್ಲಿ?
ಹಾಂ, ಟ್ರಿಪ್ಪೆಲ್ಲ ಹೋಗ್ತೀವಿ.
ಓಕೆ, ಅವಾಗ ಈ ಥರದ್ದು ಮಾಡ್ಕೊಂಡು ಹೋಗಿದ್ರಾ?
ಹಾಂ, ಮಾಡ್ಕೊಂಡು ಹೋಗ್ತೇವೆ.
ಓಕೆ, ಇವಾಗ ಅದನ್ನ ಮಾಡಿ ತೋರಿಸ್ತಾ ಇದ್ದೀರಾ.
ಹಾಂ, ಈಗ
ಓಕೆ, ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ಹೇಳ್ತೀರಾ?
ಈಗ ನಾನು ಕೊಬ್ಬರಿ ಗೊಜ್ಜು ಅಂತ ಮಾಡ್ತಾಯಿದ್ದೀನಿ.
ಕೊಬ್ಬರಿ ಗೊಜ್ಜು.
ಕೊಬ್ಬರಿ ಗೊಜ್ಜು.
ಓಕೆ.
ಅದಕ್ಕೆ ಅಂದರೆ ಹಸಿ ಕೊಬ್ಬರಿ,
ಹಾಂ
ಕಡಲೆ ಬೀಜ, ಜೀರಿಗೆ, ಹವೀಜ, ಇಂಗು, ಉಪ್ಪು, ಖಾರ, ಹುಣಸೆಹಣ್ಣು, ಬೆಲ್ಲ, ಒಗ್ಗರಣೆಗೆ ಸಾಸ್ವೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಳದಿ ಪುಡಿ, ಅರಿಶಿನ ಪುಡಿ.
ಹಾಂ. ಹುರ್ಗಡ್ಲೆ. ಓಕೆ. ಹವೀಜ. ಹಾಂ. ಹ್ಞೂ ಹ್ಞೂ. ಸಾಸಿವೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಳದಿ ಪುಡಿ, ಅರಿಶಿನ ಪುಡಿ. ಓಕೆ, ಹಾಗಿದ್ರೆ ನಿಮ್ಗೆ ಇವಾಗ ಏನು ಕೊಡಲಿ?
ನಮ್ಗೆ ಒಂದು ಜಾರು ಕೊಡಿ. ಹಾಂ, ಎಲ್ಲ ಹಸಿಯದೇ ಮಾಡೋದಲ್ಲ, ಹಸಿದು, ಅದನ್ನೇನು ಬೇಯಿಸೋಂಗಿಲ್ಲ.
ಜಾರ್ ಕೊಡ್ಲಾ? ಎಲ್ಲ ಹಸಿದೆ ಮಾಡ್ತಾ ಇದ್ದೀರಾ? ಓ ನೋಡಿ, ಹಸಿದೆ ಮಾಡ್ತಾ ಇದ್ದಾರಂತೆ. ಓಕೆ.
ಇವಾಗ ಗೆಸ್ಟ್ ಯಾರಾದರೂ ಬಂದಾಗ ಇದನ್ನು ದಿಢೀರಾಗಿ ಮಾಡ್ಬೋದು.
ಹಾಂ, ಬೇಗ ಮಾಡ್ಕೋಬೋದು.
ಹ್ಞೂ ಹ್ಞೂ.
ನೋಡಿ, ಎಲ್ಲ ಈಸಿ ರೆಸಿಪಿಗಳೇ ನಮ್ಮ ಮನೆ ರುಚಿನಲ್ಲಿ. ಅವರು ಈಸಿ ರೆಸಿಪಿನೇ ತೋರಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ನಮಗೆ ಟೈಮ್ ಸೇವಿಂಗಿಗೆ ಅಡುಗೆಗಳು ಅಂತ ನಾವು ಅಂದ್ಕೊಂಡಿದ್ವಿ, ಬಂದವರು ಎಲ್ಲ ಅದನ್ನೇ ತೋರಿಸ್ತಾ ಇದ್ದಾರೆ. ನಮ್ಗೆ ತುಂಬ ಖುಷಿ ಆಗ್ತಾ ಇದೆ ಈಸಿ ರೆಸಿಪಿಗಳಿಗೆ. ಓಕೆ, ಜೀರಿಗೆ ಹಾಕ್ತಾ ಇದ್ದೀರಾ?
ಇದು ಈರುಳ್ಳಿ ಹಾಕ್ತಾಯಿದ್ದೀನಿ.
ಈರುಳ್ಳಿನೂ ಹಾಕ್ತಾ ಇದ್ದೀರಾ? ಓಕೆ, ಹಸಿ ಈರುಳ್ಳಿನೇ.
ಹಾಂ, ಹಸಿ ಈರುಳ್ಳಿ.
ಓಕೆ.
ಓಕೆ, ಉಪ್ಪು ಉಪ್ಪು ಇದರಲ್ಲೇ ಹಾಕ್ಬಿಡ್ತೀರಾ?
ಉಪ್ಪು ಹಾಕ್ತಾಯಿದ್ದೀನಿ. ಹಾಂ, ಎಲ್ಲ ಇದರಲ್ಲೇ ಹಾಕಿ ಮಿಕ್ಸಿ ಮಾಡಿಬಿಡೋದು.
ಓಕೆ, ಹಾಂ, ಓಕೆ. ನೋಡಿ ಎಷ್ಟು ಈಸಿ ರೆಸಿಪಿ.
ಬೆಲ್ಲ ಹಾಕ್ತಾಯಿದ್ದೀನಿ, ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ,
ಓಕೆ, ಬೆಲ್ಲ, ಹುಣಸೆ ಹಣ್ಣು. ಓಕೆ, ಇದರಲ್ಲೇ ಖಾರ ಪುಡಿ ಹಾಕ್ಬಿಡ್ತೀರಾ?
ಖಾರ ಪುಡಿ ಹಾಕ್ತಾಯಿದ್ದೀನಿ.
ಓಕೆ,
ನೀರು ಕುಡಿ,
ನೀರು ಹಾಕ್ಲಾ? ಎಷ್ಟು ಹಾಕ್ಲಿ ನೋಡಿ,
ಹಾಕಿ ಹಾಕಿ.
ಇಷ್ಟಿರಲಿನ ಹಾಕ್ಲಾ? ಇಷ್ಟಿರಲಿನ?
ಹಾಂ, ಸಾಕು.
ಇರಲಿಲ್ಲ. ಓಕೆ ಓಕೆ, ಮಾಡ್ಕೊಳ್ಳ ಮಿಕ್ಸಿ. ಇದು ನುಣ್ಣಗೆ ರುಬ್ಬೋದಾ ತರಿ ತರಿ ಇರಲಿನ?
ನುಣ್ಣಗಿರುತ್ತೆ.
ನುಣ್ಣಗೆ ರುಬ್ಲ. ನೋಡಿ ಈ ಥರ ಇರಲ್ಲ. ಇನ್ನೊಂದು ಸ್ವಲ್ಪ ರುಬ್ಲಾ ಹಿಂಗೆ,
ಇನ್ನೂ ಸ್ವಲ್ಪ ಒಂಚೂರು ನೀರು.
ಇನ್ನೊಂದು ಸ್ವಲ್ಪ ನೀರು ಹಾಕ್ಲಾ?
ಸಾಕು ಸಾಕು.
ಓಕೆ ಸ್ಪೂನ್. ಓಕೆ, ಇದನ್ನು ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಕೊಂಡ್ರೆ ಅದು ಟೇಸ್ಟ್ ಆಗಿರುತ್ತೆ.
ಇದನ್ನ ಸಾಂಬಾರು ಹಚ್ಕೊಂಡು ಅನ್ನಕ್ಕೆ ಹಚ್ಕೊಳ್ಳೋದಲ್ಲ, ಇದಕ್ಕೆ ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಓಕೆ, ಚೆನ್ನಾಗಿರುತ್ತೆ. ಓಕೆ, ನೋಡಿ ಸಾಕು ಅನಿಸುತ್ತೆ. ಇರಲಿನ? ಓಕೆ,
ಇವಾಗ ಸ್ವಲ್ಪ ಕರಿಬೇವು ಹಿಂಗು ಹಾಕಿ ಒಗ್ಗರಣೆ ಹಾಕ್ಬಿಡ್ತಾರೆ.
ಒಗ್ಗರಣೆ ಮಾಡ್ಕೊತೀರಾ? ಓಕೆ, ಪ್ಯಾನ್ ಕೊಡಲಾ? ಇಟ್ಕೊಳ್ಳಿ. ಓಕೆ, ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದಾರೆ.
ಹಾಂ, ಒಗ್ಗರಣೆ ಹಾಕ್ತಾಯಿದ್ದೀನಿ.
ಎಲ್ಲ ಹಸಿದೇ ಎಲ್ಲನೂ ರುಬ್ಕೊಂಡ್ಬಿಟ್ಟಿದ್ದೀವಿ. ಕೊಬ್ಬರಿ, ಈರುಳ್ಳಿ, ಬೀಜ, ಜೀರಿಗೆ, ಉಪ್ಪು, ಖಾರ, ಹಾಂ ಎಲ್ಲ ಹಸಿದೆ.
ಹಾಂ, ಜೀರಿಗೆ, ಉಪ್ಪು, ಈರುಳ್ಳಿ, ಖಾರ ಎಲ್ಲ ಹಸಿದೆ,
ಎಲ್ಲ ಹಸಿದು ಹಾಕ್ಕೊಂಡು ರುಬ್ಕೊಂಡಿದ್ದೀವಿ.
ತುಂಬ ಚೆನ್ನಾಗಿರುತ್ತೆ.
ಓಕೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಹೆಲ್ತ್ ಕೂಡ ಒಳ್ಳೇದಲ್ವಾ?
ಹಾಂ, ಹೆಲ್ತಿಗೂ ಒಳ್ಳೆಯದು.
ಹಾಂ
ಮತ್ತು ದಿಢೀರ್ನೆ ಮಾಡ್ಬೋದಲ್ಲ.
ಹಾಂ, ಬೇಗ ಮಾಡ್ಕೋಬೋದು.
ಈಗ ಬೇಳೆ ಹಾಕಿ ಸಾಂಬಾರು ಮಾಡೋದು ಲೇಟ್ ಆಗ್ತದೆ. ಯಾರಾರ ಗೆಸ್ಟ್ ಬಂದಾಗ ನಾವು ಮಾಡ್ಬೇಕಂದ್ರೆ ಈಗ ಲೇಟ್ ಆಗ್ತದೆ.
ಹಾಂ, ಲೇಟ್ ಆಗುತ್ತೆ.
ಹಾಂ
ಇದು ಗ್ರೇವಿ ಥರನೂ ಯೂಸ್ ಮಾಡ್ಕೋಬೋದು, ಸಾಂಬಾರು ಥರನೂ ಯೂಸ್ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು.
ಓಕೆ, ನೋಡಿ ಒಂದೇ ಇಂಗ್ರೀಡಿಯೆಂಟ್ಸಲ್ಲಿ ಎರಡು ರೆಸಿಪಿ.
ಇದ್ರ ಜೊತೆ ಇದ್ರ ಜೊತೆ ಹಪ್ಪಳ ಸಂಡಿಗೆ ಇದ್ದರೆ ಅನ್ನಕ್ಕೆ ಹಚ್ಕೊಂಡು ತುಂಬ ಚೆನ್ನಾಗಿರುತ್ತೆ.
ಓ ನೋಡಿ, ಹಪ್ಪಳ ಸಂಡಿಗೆ ಇದ್ರೆ ಇನ್ನೂ ಸಖತ್ತಾಗಿರತ್ತಂತೆ. ಓಕೆ, ನೆಕ್ಸ್ಟ್ ಇದರಲ್ಲಿ ಹಪ್ಪಳ ಸಂಡಿಗೆನೂ ಮಾಡೋಣ.
ಕರಿಬೇವು ಒಗ್ಗರಣೆ ಹಾಕ್ತಾ ಇದೆ, ಜೀರಿಗೆ ಕರಿಬೇವು ಒಗ್ಗರಣೆ ಹಾಕ್ತಾ ಇದ್ದಾರೆ. ಓಕೆ, ಹಿಂಗು ಇದರಲ್ಲೇ ಹಾಕ್ಬಿಡ್ತೀವಿ, ಒಗ್ಗರಣೆಲ್ಲೇ ಹಾಕ್ತೀರಾ?
ಹಾಂ, ಹಿಂಗೆ ಇದರಲ್ಲಿ ಹಾಕ್ತೀವಿ. ಹಾಂ, ಒಗ್ಗರಣೆಲ್ಲೇ ಹಾಕ್ತೀವಿ.
ಓಕೆ, ಅರ್ಶಿನ ಪುಡಿ
ಅರ್ಶಿನ ಪುಡಿ ಹಾಕಿ.
ಆಫ್ ಮಾಡ. ಓಕೆ,
ಬಾಲ್ ಕೊಡು, ಬಾಲ್.
ಏನೇನು ಬೌಲ್ ಕೂಡ
ಸ್ವಲ್ಪ ನೀರು ಹಾಕಿ.
ನೀರು ಹಾಕಿ. ಚಟ್ನಿ ಥರನೂ ಕಾಣಿಸ್ತಾ ಇದೆ.
ಹಾಂ, ದೋಸೆ ಇಡ್ಲಿಗೆ ಮಾಡ್ಕೋಬೋದು ಈ ಥರ.
ಹಾಂ, ಅದೇ ಅದೇ ನೋಡಿ, ಚಟ್ನಿನ ಅಥವಾ ಗೊಜ್ಜ ಸಾಂಬಾರ ಏನೂ ಗೊತ್ತಾಗ್ತಾ ಇಲ್ಲ. ಫೈನಲ್ ಅವ್ರು ಏನು ಮಾಡ್ಕೊಡ್ತಾರೆ ನೋಡೋಣ ಅಲ್ಲಿವರೆಗೂ. ಅದಾದ್ಮೇಲೆ ಅದಕ್ಕೆ ಫೈನಲ್ ಹೆಸರು ಇಡ್ಬೋದು ಏನು ಅಂತ. ಆ ಥರ ಆಗಿದೆ ನೋಡಿ.
ನೋಡಿ, ಇವಾಗ ಕೊಬ್ಬರಿ ಗೊಜ್ಜು ರೆಡಿ ಆಯಿತು.
ಕೊಬ್ಬರಿ ಗೊಜ್ಜು ರೆಡಿ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ನೋಡಿದ್ರೆ ಹೇಗೆ ಅನಿಸ್ತಾ ಇದೆ? ಚಟ್ನಿ ಅನಿಸ್ತಾ ಇದೆಯಾ, ಗೊಜ್ಜು ಅನಿಸ್ತಾ ಇದೆಯಾ, ಸಾಂಬಾರು ಅನಿಸ್ತಾ ಇದೆಯಾ? ಎಲ್ಲ 3 in 1, 1 ಇಂಗ್ರೀಡಿಯೆಂಟ್ಸಲ್ಲಿ 3 in recipe. Okay, taste ಮಾಡೋಣ ಆಗಿದ್ರೆ ನೋಡಿ, ಯಮ್ಮಿ ಯಮ್ಮಿ ಆಗಿದೆ. ಯಾವ ಕಡೆಯಿಂದ ತಿನ್ನಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೀವೆಲ್ಲನೂ ಹಸಿದು ಹಾಕಿದ್ದೀರಲ್ವಾ, ಅದೊಂಥರ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾ ಇದೆ.
ಹೌದು,
ಎಲ್ಲ ಹಸಿ ವಾಸನೆ ಗೊತ್ತಾಗ್ತಾ ಇದೆ. ಅದರಲ್ಲೂ ಒಗ್ಗರಣೆ ಹಾಕಿದ್ದೀರಲ್ಲ, ಅದು ಚೆನ್ನಾಗಿ ಇವಾಗ ಇರ್ಕೊಂತ ಇದೆ.
ಚೆನ್ನಾಗಿ ಇಂಗಿನ ಒಗ್ಗರಣೆ ಅಲ್ಲ, ಚೆನ್ನಾಗಿ.
ಓಕೆ, ನೋಡಿದ್ರಲ್ಲ, ಬ್ರಾಹ್ಮಣ ರೆಸಿಪಿ ಅಂತ ಅದಕ್ಕೆ ಹೇಳೋದು. ಯಾಕಂದರೆ ಇಂಗು ಜೀರಿಗೆ ಇದ್ದರೆ ಯಾರು ಬೇಕಾದರೂ ಅಡುಗೆ ಮಾಡ್ತಾರಂತೆ, ಆದರೆ ಪಳಗ್ದವ್ರು ಮಾತ್ರ ಇದೇ ಥರ ಮಾಡೋದು. ಚೆನ್ನಾಗಿದೆ ಅಲ್ವಾ ರೆಸಿಪಿ? ಓಕೆ, ತುಂಬ ಚೆನ್ನಾಗಿದೆ. ಇಷ್ಟು ರುಚಿಯಾಗಿರ್ತಕ್ಕಂಥ ಗೊಜ್ಜು ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾವೇರಿಯಿಂದ ಬಂದ್ಬಿಟ್ಟು ಇಷ್ಟು ಚೆನ್ನಾಗಿರೋ, ಹಾವೇರಿಯಲ್ಲೂ ಈ ಥರ ಗೊಜ್ಜಿರುತ್ತೆ ಅಂತ ಗೊತ್ತಾಯ್ತಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಓಕೆನಾ? ಇದು ನಾನು ಸ್ವಲ್ಪ ಇದನ್ನು ಟೇಸ್ಟ್ ಮಾಡಿ ಬರ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಓಕೆ, ಅಲ್ಲಿವರೆಗೂ ಬಾಯ್ ಬಾಯ್.